ಈಗ ಮಾನ್ಸೂನ್ ಬಂದಿದೆ, ಸೈಕ್ಲೋನ್ ಇದೆ, ಇದೆಲ್ಲದರ ಮಧ್ಯೆ ನಾಗರಿಕರನ್ನ ಕಾಪಾಡಬೇಕಾದಂತಹ ಜವಾಬ್ದಾರಿಯನ್ನು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಗರ ಆಯುಕ್ತರು ತಗೋಬೇಕಾಗಿದೆ. ಮುಂಚೆ ಎಲ್ಲ ಈ ಸಂದರ್ಭದಲ್ಲಿ ರಾಜ ಕಾಲುವೆಗಳು ಬರದಿಂದ ಕ್ಲೀನ್ ಆಗ್ತಾ ಇದ್ದಿದ್ದನ್ನು ನಾವೆಲ್ಲ ನೋಡಿದೀವಿ. ಸುಮಾರು 18-20 ರಾಜ ಕಾಲುವೆ ಏನಾದರೂ ನೀರನ್ನು ಮುಂದೆ ಹೋಗಕ್ಕೆ ಬಿಡಲಿಲ್ಲ ಅಂದರೆ ನಗರದಲ್ಲಿ ಸುಮಾರು 40ರಿಂದ 43 ಸ್ಥಳಗಳಲ್ಲಿ ನೀರು ನುಗ್ಗೋದು ಯಾರೂ ತಪ್ಸೋಕ್ಕಾಗಲ್ಲ. ಹಾಗಾಗಿ ಎಲ್ಲದರ ಜೊತೆ ಅದಕ್ಕೆ ನಾವು ಕೇಳಿದ್ರೆ ಅದಕ್ಕೆ ದುಡ್ಡಿಲ್ಲ, ಇದಕ್ಕೆ ಫಂಡ್ ಇಲ್ಲ ಅನ್ನೋ ಉತ್ತರ ಬರ್ತದೆ. ಎಲ್ಲದನ್ನು ಬಿಟ್ಟು palike ಆಯುಕ್ತರು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅದಕ್ಕೆ ಹಣವನ್ನು ಹೊಂದಿಸಿ ಎಲ್ಲ ಅನಾಹುತ ಆದಮೇಲೆ ಅವ್ರಿಗೆ ಪರಿಹಾರ ಕೊಡೋ ಬದಲು ಅದೇ ಹಣನ ಇದಕ್ಕೆ ಉಪಯೋಗಿಸಿ ರಾಜ ಕಾಲುವೆಗಳನ್ನು ದಯಮಾಡಿ ಅತ್ಯಂತ ಶೀಘ್ರವಾಗಿ ಒಂದು ರೀತಿ ಹೇಳ್ಬೇಕಂದ್ರೆ ಯುದ್ಧೋಪಾದಿಯಲ್ಲಿ ಕೆಲಸ ಆಗಬೇಕು. ಯಾಕೆಂತಂದರೆ ನೀರು ಕೂಡ ಸುರಿತಾನೆ ಇರುತ್ತೆ, ಮಳೆ ಬರ್ತಾ ಇರುತ್ತೆ. ಇದಕ್ಕೆ ಅವರಿಗೆಲ್ಲ ವ್ಯವಸ್ಥೆ ಮಾಡಿ ಅವರನ್ನು ಕೆಲಸ ಮಾಡಲಿಕ್ಕೆ ಅನುವು ಮಾಡುವಂಥ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಗ್ಲೌಸು, ರೈನ್ ಕೋಟು ಇಂಥವೆಲ್ಲವನ್ನ ಕೊಟ್ಟು ಅದನ್ನು ರಾಜ ಕಾಲುವೆ ಕ್ಲೀನ್ ಮಾಡಿಸುವಂಥ ಕೆಲಸ ನಗರ ಜಿಲ್ಲಾಡಳಿತ ತಕ್ಷಣ ಮಾಡಬೇಕು ಅಂತೇಳಿ ಕೂಡ ಒತ್ತಾಯವನ್ನು ಮಾಡ್ತೇವೆ.